Hi, welcome to my channel allrounder M. ನಂದಿನಿ ಭಾಗ 31ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಶಿವರಾಮ್ರವರು ನಿವೇದಿತಳಿಗೆ ಫೋನ್ ಮಾಡಿದರು. ಹಲೋ ಸರ್, ನಿವೇದಿತಾ, ಪ್ರದೀಪ್ಗೆ ಮೈನರ್ ಆಕ್ಸಿಡೆಂಟ್ ಆಗಿದೆಯಂತೆ, ನೇಮ್ಸ್ ಹಾಸ್ಪಿಟಲ್ನಲ್ಲಿ ಇದ್ದಾನೆ ಎಂದು ಹೇಳಿದ ತಕ್ಷಣ ನಿವೇದಿತಾ ಗಾಬರಿ ಬೀಳುತ್ತಾ, ಈಗ ಹೇಗಿದೆ ಸರ್ ಎಂದಳು. ಮೈನರ್ ಗಾಯಗಳು ಎಂದನು ರಾಜೇಶ್. ಮೀಟಿಂಗ್ ಮುಗಿದ ಮೇಲೆ ನೀನು ಹಾಸ್ಪಿಟಲ್ಗೆ ಹೋಗಮ್ಮ, ಅವನನ್ನು ನೋಡಿಕೊಳ್ಳುವುದಕ್ಕೆ ಸಮಯಕ್ಕೆ ಆಂಟಿ ಸಹ ಇಲ್ಲ, ನಾವು ನೆಕ್ಸ್ಟ್ ವೀಕ್ ಬರ್ತೀವಿ, ನೀನು ಸ್ವಲ್ಪ ಹತ್ತಿರವಿದ್ದು ನೋಡ್ಕೊಮ್ಮ ಎಂದರು ಶಿವರಾಮ್ರವರು. ಅಯ್ಯೋ ಸರ್, ನೀವು ಅಷ್ಟೊಂದು ಹೇಳಬೇಕಾ? ಅದು ನನ್ನ ಜವಾಬ್ದಾರಿ ಸರ್ ಎಂದಳು. ಓಕೆ ನಿವೇದಿತಾ, ಹುಷಾರು ಎಂದು ಫೋನ್ ಕಟ್ ಮಾಡಿದರು ಶಿವರಾಮ್ರವರು. ಗೌತಮ್ ಬಂದಿದ್ದರಿಂದ ಮೀಟಿಂಗ್ ಸ್ಟಾರ್ಟ್ ಮಾಡಿದರು. 1 ಗಂಟೆಯ ನಂತರ ಮೀಟಿಂಗ್ ಮುಗಿದು ಕ್ಲೈಂಟ್ಸ್ ಎಲ್ಲರೂ ಹೊರಟು ಹೋದ ಮೇಲೆ ಗೌತಮ್ ಕ್ಯಾಬಿನ್ಗೆ ಬಂದಳು ನಿವೇದಿತಾ. ಸರ್, ಪ್ರದೀಪ್ ಸರ್ಗೆ ಆಕ್ಸಿಡೆಂಟ್ ಆಗಿದೆ ಅಲ್ವಾ, ಹಾಸ್ಪಿಟಲ್ಗೆ ಹೋಗುತ್ತಿದ್ದೇನೆ ಎಂದಳು ನಿವೇದಿತಾ. ಓಹೋ, ರಾಜೇಶ್ ಆ ರೀತಿ ಕವರ್ ಮಾಡ್ತಿದ್ದಾನಾ? ಈಗ ನೀನು ಹೋಗಿ ಆ ಈಡಿಯಟ್ಗೆ ಸೇವೆಗಳು ಮಾಡ್ತೀಯಾ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಓಕೆ ನಿವೇದಿತಾ, ಮೀಟಿಂಗ್ಸ್ ಅಂಡ್ ನಿನ್ನ ವರ್ಕ್ಸ್ ಏನಾದರೂ ಇದ್ದರೆ ಎಲ್ಲ ಮ್ಯಾನೇಜರ್ ವಿಷ್ಣುಗೆ ಹೇಳಿ ಹೋಗು ಎಂದನು Gautam. Okay sir, thank you ಎಂದು ಹೊರಗಡೆಗೆ ಹೋದಳು ನಿವೇದಿತಾ. ಹಾಸ್ಪಿಟಲ್ ರಿಸೆಪ್ಷನ್ನಲ್ಲಿ ಪ್ರದೀಪ್ ಬಗ್ಗೆ ತಿಳಿದುಕೊಂಡು ಅವನಿಗೆ ಟ್ರೀಟ್ಮೆಂಟ್ ಕೊಡುವ ರೂಮಿಗೆ ಹೋದಳು ನಿವೇದಿತಾ. ಬೆಡ್ ಮೇಲೆ ಕಟ್ಟುಗಳಿಂದ ಬಿದ್ದಿರುವ ಪ್ರದೀಪ್ನನ್ನು ನೋಡಿದ ತಕ್ಷಣ ಅವಳ ಮನಸ್ಸು ಚುರುಕೆಂದು ಹಾಗೆಯೇ ಸ್ತಬ್ಧವಾಗಿ ನಿಂತು ಬಿಟ್ಟಳು. ಕಣ್ಣಲ್ಲಿ ನೀರು ತುಂಬಿಕೊಂಡವು. ಹಾಗೆಯೇ ದುಃಖದಿಂದ ನೋಡುತ್ತಿದ್ದರೆ ಪ್ರದೀಪ್ನ ಪಕ್ಕದಲ್ಲಿದ್ದ ರಾಜೇಶ್ ನಿವೇದಿತಳನ್ನು ನೋಡಿ, ನೀವು ನಿವೇದಿತಾ ಅಲ್ವಾ? ಇದಕ್ಕೂ ಮುಂಚೆ ಮುಂಬೈನಲ್ಲಿ ಕೆಲಸ ಮಾಡಿದ್ರಿ ಅಲ್ವಾ ಎಂದನು. ಹಾಂ ಹೌದು ಸರ್. ಸರ್ಗೆ ಹೇಗಿದೆ? ಮೈನರ್ ಆಕ್ಸಿಡೆಂಟ್ ಎಂದರು, ಇಲ್ಲಿ ನೋಡಿದರೆ ಗಾಯಗಳು ಜಾಸ್ತಿ ಆದಂಗಿದ್ದಾವೆ, ಏನಾಯಿತು ಸರ್? ಅಪಾಯ ಏನೂ ಇಲ್ವಲ್ಲ ಎಂದಳು ಕಣ್ಣೀರಾಕುತ್ತಾ. ರಾಜೇಶ್ ಆಶ್ಚರ್ಯಪಟ್ಟು ನೋಡುತ್ತಾ, ಅಂಕಲ್ ಟೆನ್ಷನ್ ಬಿದ್ದು ತಕ್ಷಣವೇ ಬಂದು ಬಿಡುತ್ತಾರೆ ಅಂತ ಆ ರೀತಿ ಹೇಳಿದೆ. ಕಂಪನಿ ಈಗೀಗ ನಷ್ಟಗಳಿಂದ ಮೇಲೆ ಬರ್ತಿದೆ, ಅಂಕಲ್ ಅಲ್ಲಿರುವುದು ತುಂಬ ಇಂಪಾರ್ಟೆಂಟ್ ಅಲ್ವಾ ಎಂದು ಪ್ರದೀಪ್ ಕಡೆ ನೋಡಿ, ಸ್ವಲ್ಪ ಜಾಸ್ತಿನೇ ಪೆಟ್ಟಾಗಿದೆ, ಮಲ್ಟಿಪಲ್ ಸರ್ಜರೀಸ್ ಆಗಿವೆ, ಎದ್ದು ಓಡಾಡುವುದಕ್ಕೆ ಕನಿಷ್ಠ ಪಕ್ಷ 3-4 ತಿಂಗಳಾದರೂ ಹಿಡಿಯುತ್ತದೆ ಎಂದನು ದುಃಖದಿಂದ. ನಿವೇದಿತಾ ಹಾಗೆಯೇ ಪ್ರದೀಪ್ ಕಡೆ ನೋಡುತ್ತಾ ಇದ್ದು ಬಿಟ್ಟಳು. ನಿವೇದಿತಾ, ನೀನು ನೋಡ್ಕೊಳ್ತಾ ಇರು, ನಾನು ಡಾಕ್ಟರ್ ಬಳಿ ಹೋಗಿ ಬರ್ತೀನಿ ಎಂದು ಹೊರಗಡೆಗೆ ಬಂದನು. ನಿವೇದಿತಾ ಬೆಡ್ ಮೇಲೆ ಪ್ರದೀಪ್ ಪಕ್ಕದಲ್ಲಿ ಕುಳಿತುಕೊಂಡು ತನ್ನ ಜೊತೆ ನಗುತ್ತಾ ಮಾತನಾಡುವ ಪ್ರದೀಪ್ ಮುಖ ಕಣ್ಣ ಮುಂದೆ ಬಂದು ಮನಸ್ಸೆಲ್ಲ ದುಃಖದಿಂದ ತುಂಬಿ ಹೋಗಿ ಅಪ್ರಯತ್ನದಿಂದಲೇ ಅವನ ತಲೆಯ ಮೇಲೆ ಕೈಯಾಕಿ ಸವರುತ್ತಾ ಅವನನ್ನೇ ನೋಡುತ್ತಾ ಇದ್ದು ಬಿಟ್ಟಳು. ಡಾಕ್ಟರ್ ಜೊತೆ ಮಾತನಾಡಿ ಪ್ರದೀಪ್ ರೂಮಿನ ಡೋರ್ ತೆಗೆದ ರಾಜೇಶ್ ನಿವೇದಿತಳನ್ನು ಆ ರೀತಿ ನೋಡಿ ಆಶ್ಚರ್ಯಪಟ್ಟನು. ಏನು ನಡೆಯುತ್ತಿದೆ?
ಆ ಹುಡುಗಿಗೆ ನಮ್ಮವನ ಮೇಲೆ ಸಾಫ್ಟ್ ಕಾರ್ನರ್ ಇದ್ದಂಗಿದೆ ಎಂದು ನೋಡುತ್ತಿರುವಾಗ ಮೈಂಡಿಗೆ ಯಾವುದೋ ಆಲೋಚನೆ ಒಳೆದು ರಾಜೇಶನ ಮುಖ ಇದ್ದಕ್ಕಿದ್ದಂಗೆ ಹರಳಿತು. ಆ ನಂದಿನಿಯನ್ನ ಇವನು ಪೂರ್ತಿಯಾಗಿ ಮರೆಯಬೇಕೆಂದರೆ ಇವನ ಮನಸ್ಸು ಬೇರೆ ಹುಡುಗಿಯ ಕಡೆ ಹೋಗಬೇಕು. ಆ ಹುಡುಗಿ ನಿವೇದಿತಾಳೆ ಯಾಕೆ ಆಗಬಾರದು? ಎಸ್, ಹೇಗಾದರೂ ಇವರಿಬ್ಬರನ್ನ ಒಂದು ಮಾಡಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ನಗುತ್ತಾ ಒಳಗೆ ಬಂದನು. ರಾಜೇಶ್ ಬರುವುದು ನೋಡಿ ಗಾಬರಿಯಿಂದ ಎದ್ದು ನಿಂತುಕೊಂಡಳು ನಿವೇದಿತಾ. ಪರವಾಗಿಲ್ಲ, ಕುಳಿತುಕೋ ನಿವೇದಿತಾ ಎಂದು ಚೇರ್ ಕೊಟ್ಟು ಅವನು ಇನ್ನೊಂದು ಚೇರಿನಲ್ಲಿ ಕುಳಿತುಕೊಂಡನು. ಇಬ್ಬರು ಆಫೀಸ್ ವಿಷಯಗಳನ್ನು ಮಾತನಾಡಿಕೊಳ್ಳುತ್ತಾ ಇದ್ದು ಬಿಟ್ಟರು. ಸ್ವಲ್ಪ ಹೊತ್ತಿಗೆ ಪ್ರದೀಪ್ಗೆ ಪ್ರಜ್ಞೆ ಬಂದು ನಂದು ನಂದು ಎಂದು ನಿಧಾನವಾಗಿ ಕಲವರಿಸುತ್ತಿದ್ದರೆ ನಿವೇದಿತಾ ಆಶ್ಚರ್ಯದಿಂದ ನೋಡಿದಳು. ರಾಜೇಶ್ ಕೋಪದಿಂದ ಅವನ ಕಡೆ ನೋಡಿ, ಈ ಈಡಿಯಟ್ಗೆ ಸಾಯುವ ಥರ ಹೊಡೆದರೂ ಇನ್ನ ಆ ಹುಡುಗಿಯನ್ನೇ ಕಲವರಿಸುತ್ತಿದ್ದಾನೆ, ಏನೋ ಒಂದು ಹೇಳಿ ಕವರ್ ಮಾಡಬೇಕು ಎಂದು ನಿವೇದಿತಳ ಕಡೆ ನೋಡಿ, ಅವನು ನಿನ್ನ ಹೆಸರು ಕಲವರಿಸುತ್ತಿದ್ದಾನೆ ಯಾಕೆ, ಏನು ನಡೆಯುತ್ತಿದೆ ಎಂದನು ನಗುತ್ತಾ. ಅಯ್ಯೋ, ಆ ರೀತಿ ಏನೂ ಇಲ್ಲ ಸರ್ ಎಂದಳು ನಿವೇದಿತಾ ತಲೆ ತಗ್ಗಿಸಿಕೊಂಡು. ಹೆಸರುಗಳು ಮ್ಯಾಚ್ ಆಗಿದ್ದರಿಂದ ಸರಿ ಹೋಯಿತು ಅಂತ ಮನಸ್ಸಿನಲ್ಲಿ ಅಂದುಕೊಂಡನು. ಪ್ರದೀಪ್ ನಿಧಾನವಾಗಿ ಕಣ್ಣುಗಳು ತೆರೆದನು. ಈಗ ಹೇಗಿದೆಯೋ ಎಂದು ಕೇಳಿದನು ರಾಜೇಶ್. ನಂದಿನಿಯ ಬಗ್ಗೆ ಮಾತನಾಡದಿದ್ದರೆ ಚೆನ್ನಾಗಿರುತ್ತೆ ಎಂದು ಟೆನ್ಷನ್ ಆಗಿ ನೋಡುತ್ತಿದ್ದರೆ, ತುಂಬ ಪೇನ್ಸ್ ಇದ್ದಾವೆ ಕಣೋ, ತಲೆಯೆಲ್ಲ ಒಂಥರ ಇದೆ ಕಣೋ ಎಂದನು ತಲೆಯನ್ನ ಹದುಮಿಕೊಳ್ಳುತ್ತಾ. ಫ್ರೆಶ್ ಆಗು ಎಂದು ಬ್ರಷ್ ಕೈಗೆ ಕೊಟ್ಟು ಟಬ್ ತೆಗೆದುಕೊಂಡು ಬಂದನು. ಅದರಲ್ಲಿಯೇ ಮುಖ ತೊಳಸಿದನು ರಾಜೇಶ್. ನಿವೇದಿತಾ, ಆ ಜ್ಯೂಸ್ ಇವನಿಗೆ ಕುಡಿಸು, ನಾನು ಹೋಗಿ ತಿನ್ನುವುದಕ್ಕೆ ಏನಾದರೂ ತೆಗೆದುಕೊಂಡು ಬರ್ತೀನಿ ಎಂದು ಹೊರಟನು. ಲೋ ರಾಜೇಶ್ ಎಂದು ಪ್ರದೀಪ್ ಕರೆಯುತ್ತಿದ್ದರೂ ಕೇಳಿಸಿಕೊಳ್ಳದೆ ನಗುತ್ತಾ ಹೋಗಿ ಡೋರ್ ಹಾಕಿದಂಗೆ ಹಾಕಿ ಸ್ವಲ್ಪ ತೆಗೆದು ನೋಡುತ್ತಿದ್ದಾನೆ. ನಿವೇದಿತಾ ಜ್ಯೂಸ್ ಟೇಬಲ್ ಮೇಲೆ ಇಟ್ಟು ಅವನ ಕಡೆ ನೋಡಿದಳು. ಸರ್ ಎದ್ದೇಳಿ ಎಂದು ಅವನ ತಲೆ ಕೆಳಗೆ ಕೈಕೊಟ್ಟು ಇನ್ನೊಂದು ಕೈಯನ್ನ ಅವನಿಗೆ ಕೊಟ್ಟಳು. ಪ್ರದೀಪ್ ಮುಜುಗರದಿಂದ ನೋಡಿ ತಲೆ ತಿರುಗಿಸಿಕೊಂಡು ಕೈ ಹಿಡಿದುಕೊಂಡನು. ನಿಧಾನವಾಗಿ ಹೆಬ್ಬಿಸಿ ಬೆಡ್ಡಿಗೆ ಒರಗಿಕೊಳ್ಳುವ ಥರ ಅವನನ್ನು ಕುಳಿಸಿ ಜ್ಯೂಸ್ ಕುಡಿಸಲು ಹೋದಳು. ಇಲ್ಲಿ ಕೊಡು, ನಾನು ಕುಡಿಯುತ್ತೇನೆ ಎಂದು ಪ್ರದೀಪ್ ಗ್ಲಾಸ್ ತೆಗೆದುಕೊಳ್ಳಲು ಹೋದನು. ಸರ್, ನೀವು ಸ್ಟ್ರೆಸ್ ತೆಗೆದುಕೊಳ್ಳಬೇಡಿ, ನಾನು ಕುಡಿಸುತ್ತೇನೆ ಎಂದು ಅವನಿಗೆ ಕುಡಿಸಿ ಮಲಗಿಸಿದಳು. ಇಬ್ಬರನ್ನು ನೋಡಿ ನಕ್ಕು ಹೊರಗಡೆಗೆ ಹೋದನು ರಾಜೇಶ್. ಹ್ಯಾಕಾದ ಸರ್ವರ್ಸ್ ಎಲ್ಲ ಶಿವರಾಮ್ ಕಂಪನಿಯ ಕಂಟ್ರೋಲ್ಗೆ ತೆಗೆದುಕೊಂಡು ಬಂದನು ಗೌತಮ್. ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಗೌತಮ್ನನ್ನು ಅಭಿನಂದಿಸಿ ಧನ್ಯವಾದಗಳನ್ನು ತಿಳಿಸಿದರು ಶಿವರಾಮ್ರವರು. ಯಾರೂ ಪರಿಹರಿಸಲಾಗದ ಪ್ರಾಬ್ಲಮ್ ಅನ್ನು ನೀವು ಸಾಲ್ವ್ ಮಾಡಿದ್ದೀರಿ. ಚಿಕ್ಕ ವಯಸ್ಸಿನಲ್ಲಿಯೇ ಇಷ್ಟೊಂದು ಅನುಭವ ಹೊಂದಿರುವುದಕ್ಕೆ ನಿಮ್ಮನ್ನು ಮನಸ್ಫೂರ್ತಿಯಾಗಿ ಅಭಿನಂದಿಸುತ್ತಿದ್ದೇವೆ.
ನೀವು ನಮ್ಮ ಕಂಪನಿಯಲ್ಲಿ ಪಾರ್ಟ್ನರ್ ಆಗಿರುವುದಕ್ಕೆ ನಮಗೆ ತುಂಬ ಹೆಮ್ಮೆಯಾಗುತ್ತಿದೆ ಎಂದು ಉದ್ವೇಗದಿಂದ ಹೇಳಿದರು ಶಿವರಾಮ್ರವರು. ಎಲ್ಲರೂ ಜೋರಾಗಿ ಗೌತಮ್ನನ್ನು ಅಭಿನಂದಿಸಿದರು. ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ದು ನಾನೇ, ಸಾಲ್ವ್ ಮಾಡಿದ್ದು ನಾನೇ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ನಕ್ಕನು ಗೌತಮ್. ರಾಜೇಶ್ ಇಡ್ಲಿಯನ್ನ ನಿವೇದಿತಳ ಕೈಯಲ್ಲಿ ಇಟ್ಟು, ಅವನಿಗೆ ಸ್ವಲ್ಪ ತಿನ್ಸಮ್ಮ, ಅರ್ಜೆಂಟ್ ಫೋನ್ ಕಾಲ್ ಎಂದು ಫೋನ್ ಮಾತನಾಡುವ ಥರ ನಟನೆ ಮಾಡುತ್ತಾ ಹೊರಗಡೆಗೆ ಹೊರಟನು. ಇಡಿಯಟ್, ಇವನು ಬೇಕಾಗಿಯೇ ಮಾಡ್ತಿದ್ದಂಗೆ ಇದ್ದಾನೆ, ನಿನಗೆ ಮಾಡ್ತೀನಿ ಹೀರೋ ಎಂದು ಹೋಗುತ್ತಿರುವ ರಾಜೇಶ್ ಕರೆ ಗುಡ್ಗುಟ್ಕೊಂಡು ನೋಡಿ ಮನಸ್ಸಿನಲ್ಲಿಯೇ ಬೈದುಕೊಂಡನು ಪ್ರದೀಪ್. ನಿವೇದಿತಳಿಗೆ ಪ್ರದೀಪ್ಗೆ ತಿನ್ನಿಸಬೇಕೆಂದರೆ ಏನೋ ಒಂಥರ ಮುಜುಗರವಾಗುತ್ತಿದ್ದರಿಂದ ಗಟ್ಟಿಯಾಗಿ ಉಸಿರು ಎಳೆದುಕೊಂಡು ಪ್ರದೀಪ್ನನ್ನು ಎಬ್ಬಿಸಿ ಕುಳಿಸಿದಳು. ಪ್ರದೀಪ್ಗೆ ತನ್ನ ಕೈಯಿಂದ ತಿನ್ನಿಸುತ್ತಿದ್ದರೆ ನಿವೇದಿತಾಳ ಮನಸ್ಸಿಗೆ ಏನೋ ಒಂಥರ ಸಂತೋಷವಾಗುತ್ತಿದೆ. ಅವಳಿಗೇ ತಿಳಿಯದೆ ಅವಳ ಮನಸ್ಸು ಅವನಿಗೆ ಹತ್ತಿರವಾಗುತ್ತಿದೆ. ತಿನ್ನಿಸಿ ಟಾಬ್ಲೆಟ್ ಕೊಟ್ಟು ಮಲಗಿಸಿದಳು. ಮನೆಯೊಳಗೆ ಬರುತ್ತಿದ್ದ ವಿಶ್ವನಾಥ್ನನ್ನು ನೋಡಿ ಓಡಿ ಬಂದು ಹಗ್ ಮಾಡಿಕೊಂಡಳು ನಂದಿನಿ. ಚೆನ್ನಾಗಿದ್ದೀಯಮ್ಮ ಎಂದು ಪ್ರೀತಿಯಿಂದ ತಲೆಯನ್ನ ಸವರುತ್ತಾ ಕೇಳಿದರು ವಿಶ್ವನಾಥ್. ಹಾ ಅಪ್ಪ ಎಂದು ಅವರನ್ನು ಸೋಫಾದಲ್ಲಿ ಕುಳಿಸಿ ತಾನೂ ಪಕ್ಕದಲ್ಲೇ ಕುಳಿತುಕೊಂಡಳು. ವಿಶ್ವನಾಥ್ನನ್ನು ನೋಡಿ ನಗುತ್ತಾ ಮಾತನಾಡಿಸಿದರು ಪ್ರತಾಪ್ರವರು ಹಾಗೂ ಸುಶೀಲಮ್ಮ. ಸ್ವಲ್ಪ ಹೊತ್ತು ಮಾತುಗಳು ಹೇಳಿ ಟೀ ಕುಡಿದಾದ ಮೇಲೆ, ಗೌರಿ ಗಣೇಶ ಹಬ್ಬಗಳು ಬರ್ತಿದ್ದಾವೆ ಅಲ್ಲಮ್ಮ, ನಿಮ್ಮನ್ನ ಕರೆಯುವುದಕ್ಕೆ ಬಂದೆ ಎಂದನು ವಿಶ್ವನಾಥ್. ನಿಮ್ಮ ಹಳೆಯ ಬ್ಯುಸಿಯಾಗಿ ಇರ್ತಾರೇನೋ ಅಪ್ಪ ಎಂದಳು ನಂದಿನಿ ಮೆಲ್ಲಗೆ. ಮದುವೆ ಆದ ಮೇಲೆ ಬಂದ ಮೊದಲ ಹಬ್ಬ, ಮಗಳನ್ನ ಹಳೆಯನನ್ನ ಕರೆದುಕೊಂಡು ಹೋಗಬೇಕೆಂದು ಅವರು ಆಸೆ ಪಡುತ್ತಿದ್ದಾರೆ. ಗೌತಮ್ಗೆ ನಾನು ಹೇಳ್ತೀನಿ ಬಿಡು, ಹೋಗಿ ಬನ್ನಿ ಎಂದಳು ಸುಶೀಲಮ್ಮ. ನಂದಿನಿ ಮೌನವಾಗಿ ಇದ್ದು ಬಿಟ್ಟಳು. ಬರ್ತೀವಿ ಮಾವ ಎಂದ ಗೌತಮ್ ವಾಯ್ಸ್ ಕೇಳಿ ಎಲ್ಲರೂ ಹಿಂದಕ್ಕೆ ನೋಡಿದರು. ನಗುತ್ತಾ ಬಂದು ವಿಶ್ವನಾಥ್ ಪಕ್ಕದಲ್ಲಿ ಕುಳಿತುಕೊಂಡು, ಇಬ್ಬರು ನಾಳೇನೆ ಬರ್ತೀವಿ ಎಂದನು. ತುಂಬಾ ಸಂತೋಷನಪ್ಪ ಎಂದರು ವಿಶ್ವನಾಥ್ ಮುಗುಳ್ನಗುತ್ತಾ. ನಂದಿನಿ ಆಶ್ಚರ್ಯ ಹಾಗೂ ಸಂತೋಷದಿಂದ ಕೂಡಿದ ಫೀಲಿಂಗ್ಸ್ನಿಂದ ನೋಡುತ್ತಿದ್ದರೆ ಅವಳ ಕಡೆ ನೋಡಿ ಕಣ್ಣೊಡೆದನು. ನಂದಿನಿ ನಗುತ್ತಾ ತಲೆ ತಗ್ಗಿಸಿದಳು. ನೀವು ಮಾತನಾಡುತ್ತಾ ಇರಿ, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ಮೇಲಕ್ಕೆ ಹೋದನು ಗೌತಮ್. ವಿಶ್ವನಾಥ್ ಸುಶೀಲಮ್ಮನವರ ಜೊತೆ ಮಾತನಾಡುತ್ತಿದ್ದರೆ ಗೌತಮ್ ಹಿಂದೆಯೇ ಹೋದಳು ನಂದಿನಿ. ರೀ, ನೀವು ನಿಜವಾಗ್ಲೂ ಹೋಗೋಣ ಅಂತಿದ್ದೀರಾ? ಗೌತಮ್ ಶರ್ಟ್ ಬಟನ್ ತೆಗೆಯುತ್ತಾ ಕೇಳಿದಳು ನಂದಿನಿ. ಹೌದು, ನಿಜವಾಗ್ಲೂ. ಮದುವೆಯಾದಾಗಿನಿಂದ ನೀನು ನನ್ನ ಬಗ್ಗೆ ಯೋಚನೆ ಮಾಡಿ ಇಲ್ಲೇ ಇದ್ದೀಯ. ನಾನು ನಿನ್ನ ಬಗ್ಗೆ ಯೋಚನೆ ಮಾಡಬೇಕಲ್ವಾ? ಹಬ್ಬಕ್ಕೆ ನಿಮ್ಮವರ ಜೊತೆ ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನಿನಗೆ ಮಾತ್ರ ಇರೋದಿಲ್ವಾ? ನಿಮ್ಮವರು ಸಹ ಹ್ಯಾಪಿ ಆಗ್ತಾರೆ. ಸೊ ಈ ಬ್ಯುಸಿ ಲೈಫ್ಗೆ ದೂರವಾಗಿ ನಿಮ್ಮ ಹಳ್ಳಿಯಲ್ಲಿ ನಿನ್ನ ಜೊತೆ ಹಾಯಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ನನಗೂ ಇದೆ ಎಂದನು ಅವಳು ಸೊಂಟವನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ.
ಈಗ ಎರಡು ಆಫೀಸುಗಳನ್ನು ಮ್ಯಾನೇಜ್ ಮಾಡಬೇಕಲ್ವಾ, ನಿಮಗೆ ಬರಲು ಆಗುತ್ತಾ ಎಂದಳು ಅವನ ಕಡೆ ನೋಡುತ್ತಾ. ನನಗೆ ನಿನ್ನ ಸಂತೋಷ ಮುಖ್ಯ, ನಾನು ಮ್ಯಾನೇಜ್ ಮಾಡ್ಕೋತೀನಿ ಎಂದನು ಪ್ರೀತಿಯಿಂದ ಅವಳ ಕಡೆ ನೋಡುತ್ತಾ. ನಂದಿನಿ ಸಂತೋಷದಿಂದ ಅವನ ಕಡೆ ನೋಡಿದಳು. ಅವಳ ಹಣೆಯ ಮೇಲೆ ಮುತ್ತಿಟ್ಟು ಫ್ರೆಶ್ ಆಗಿ ಬರ್ತೀನಿ ಎಂದು ವಾಶ್ರೂಮ್ಗೆ ಹೋದನು. ನಂದಿನಿ ಹೋಗುತ್ತಿರುವ ಗೌತಮ್ಗೆ ಕೈಯಲ್ಲಿ ದೃಷ್ಟಿ ತೆಗೆದು, ನೀನು ನನ್ನ ಬಂಗಾರ ಕಣೋ ಅಂತ ಅಂದುಕೊಂಡು ನಕ್ಕಳು. ಅಷ್ಟೊತ್ತಿಗೆ ರಾತ್ರಿ 9 ಗಂಟೆ ಆಗಿದ್ದರಿಂದ ರಾಜೇಶ್ ಕಡೆ ನೋಡಿ, ನಾನಿನ್ನ ಹೊರಡ್ತೀನಿ ಸರ್, ನನ್ನ ಹುಷಾರಾಗಿ ನೋಡಿಕೊಳ್ಳಿ ಎಂದಳು ನಿವೇದಿತಾ ದುಃಖದಿಂದ ನೋಡುತ್ತಾ. ನಿವೇದಿತಾ ಪ್ರದೀಪ್ ಕಡೆ ನೋಡಿ ಬಾಯ್ ಹೇಳಿ ಬಿಟ್ಟು ಹೋಗಬೇಕೆಂದಿಲ್ಲದಿದ್ದರೂ ಹೊರಟು ಹೋದಳು. ನಿವೇದಿತಾ ಹೊರಟ ತಕ್ಷಣ ರಾಜೇಶ್ ಕಡೆ ಗುರುಗುಟ್ಕೊಂಡು ನೋಡುತ್ತಾ, ಲೋ, ಆ ಹುಡುಗಿಯ ಮುಂದೆ ಬಹಳ ಓವರ್ ಮಾಡ್ತಿದೀಯಾ, ಬೇಕಾಗಿಯೇ ಆ ಹುಡುಗಿಗೆ ನನಗೆ ತಿನ್ನಿಸು ಅಂತ ಕುಡಿಸು ಅಂತ ಹೇಳ್ತಿದೀಯಾ, ನಿನ್ನ ಉದ್ದೇಶವೇನೋ ಎಂದನು. ಯಾವ ಉದ್ದೇಶನೂ ಇಲ್ಲ. ಹೌದು, ನೀನೇನೋ ಅಷ್ಟೊಂದು ಏಟುಗಳು ತಿಂದರು ಮತ್ತೆ ಆ ಹುಡುಗಿಯನ್ನೇ ಕಲವರಿಸುತ್ತಾ ಇದ್ದೀಯಾ ಎಂದನು ರಾಜೇಶ್ ಕೋಪವಾಗಿ ನೋಡುತ್ತಾ. ಹೌದಾ, ಏನಂತ ಕಲವರಿಸಿದೆ? ನಿವೇದಿತಾ ಕೇಳಿಸಿಕೊಂಡಳ ಎಂದನು. ಹಾ, ಕೇಳಿಸಿಕೊಂಡಳು. ಆದರೂ ಆ ಹುಡುಗಿ ಕೇಳಿದರೆ ಏನಾಗುತ್ತೋ ಎಂದನು ಕಣ್ಣೊಡೆಯುತ್ತ. ನಿನ್ನ ತಲೆ ಕಣೋ, ಆ ಹುಡುಗಿ ಯಾರು ಅಂದುಕೊಂಡೆ? ಆ ಹುಡುಗಿಯ ಅಕ್ಕ ಕಣೋ ಎಂದನು ಪ್ರದೀಪ್. ವಾಟ್, ಏನು ಹೇಳ್ತಿದ್ಯೋ ನೀನು ಎಂದು ಶಾಕಾಗಿ ನೋಡುತ್ತಾ ಕೇಳಿದನು. ಹೌದು, ನಂದಿನಿ ನಿವೇದಿತಾ ಇಬ್ಬರೂ ಅಕ್ಕ ತಂಗಿಯರು. ಈ ಹುಡುಗಿ ಮದುವೆಯಿಂದ ಹೊರಟು ಹೋದರೇನೆ ಆ ಗೌತಮ್ ನಂದಿನಿಗೆ ತಾಳಿ ಕಟ್ಟಿದ್ದು ಎಂದನು ಕೋಪದಿಂದ ಹಲ್ಲುಗಳು ಕಡಿಯುತ್ತಾ. ಅಯ್ಯೋ ದೇವರೇ, ಇದೇನು ಟ್ವಿಸ್ಟು? ನಂದಿನಿಯ ಅಕ್ಕ ಅಂತ ಗೊತ್ತಿಲ್ಲದೆ ಇಬ್ಬರನ್ನು ಹತ್ತಿರ ಮಾಡಬೇಕು ಅಂತ ಅಂದುಕೊಂಡೇನೆ, ಈಗ ಹೇಗೆ ಎಂದು ಕೆಲವು ಕ್ಷಣಗಳ ಕಾಲ ಯೋಚಿಸಿ, ಆದರೂ ಅಕ್ಕನಾದರೆ ಏನಾಯಿತು? ಆ ಹುಡುಗಿ ಇವನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ ಅಂದರೆ ಅವರು ಈ ಹುಡುಗಿಗೆ ಇನ್ನೂ ವಿಷಯ ಹೇಳಿಲ್ಲ, ಸೊ ಯಾವುದೇ ರೀತಿಯ ಪ್ರಾಬ್ಲಮ್ ಇರಲ್ಲ ಬಿಡು ಅಂತ ಅಂದುಕೊಂಡು ಪ್ರದೀಪ್ ಕಡೆ ನೋಡಿದನು. ನಿವೇದಿತಾನು ತುಂಬ ಚೆನ್ನಾಗಿದ್ದಾಳೆ ಕಣೋ, ಒಳ್ಳೆ ಸಾಂಪ್ರದಾಯದ ಹುಡುಗಿ ಥರ ಕಾಣುತ್ತಾಳೆ. ಆ ತಂಗಿಯ ಜಪ ಬಿಟ್ಬಿಟ್ಟು ಅಕ್ಕನ ಜಪ ಮಾಡಿದರೆ ಚೆನ್ನಾಗಿರುತ್ತೆ ಎಂದನು ಸ್ವಲ್ಪ ದೂರ ಸರಿಯುತ್ತ. ಪ್ರದೀಪ್ ರಾಜೇಶ್ನನ್ನು ಸಾಯಿಸುವ ಥರ ನೋಡಿ, ನನ್ನ ಮನಸ್ಸಿನಲ್ಲಿ ನಂದಿನಿ ಮಾತ್ರ ಇರುತ್ತಾಳೆ, ಒಂಟಿಯಾಗಿ ಇರುತ್ತೇನೆ, ಅದು ಬಿಟ್ಟರೆ ಇನ್ನೊಬ್ಬರಿಗೆ ನನ್ನ ಮನಸ್ಸಿನಲ್ಲಾಗಲಿ ನನ್ನ ಜೀವನದಲ್ಲಾಗಲಿ ಜಾಗ ಇಲ್ಲ ಎಂದು ಕಣ್ಣು ಮುಚ್ಚಿಕೊಂಡನು. ರಾಜೇಶ್ ನೀರಸವಾಗಿ ನಿಟ್ಟುಸಿರು ಬಿಡುತ್ತಾ, ಒಳ್ಳೆಯ ರೀತಿಯಲ್ಲಿ ಹೇಳಿದಾಗ ಕೇಳಿದರೆ ನೀನು ಪ್ರದೀಪ್ ಏನಕ್ಕೆ ಹಾಕ್ತೀಯೋ?
ಕಲ್ಲು ಬಂಡೆಯ ಥರ ಇರುವ ನಿನ್ನ ಮನಸ್ಸನ್ನು ಆ ನಿವೇದಿತಾಳ ಮನಸ್ಸಿನಿಂದಲೇ ಕರಗಿಸುವ ಥರ ಮಾಡ್ತೀನಿ ಎಂದು ಅವನ ಪಕ್ಕದಲ್ಲಿ ಬೆಡ್ ಮೇಲೆ ಮಲಗಿದನು. ನಿವೇದಿತಾ ತನ್ನ ರೂಮಿಗೆ ಬಂದು ಊಟ ಮಾಡಿ ಬೆಡ್ ಮೇಲೆ ಮಲಗಿಕೊಂಡಳು. ಹೊಟ್ಟೆಯ ಮೇಲೆ ಮಲಗಿ ಆಸ್ಪತ್ರೆಯಲ್ಲಿ ಪ್ರದೀಪ್ ಪಕ್ಕದಲ್ಲಿಯೇ ಇದ್ದು ನೋಡಿಕೊಳ್ಳುವುದು, ತಿನ್ನಿಸುವುದು ನೆನಪು ಮಾಡಿಕೊಂಡು ಯಾವುದೋ ಟ್ರಾನ್ಸ್ನಲ್ಲಿ ಇದ್ದಂಗೆ ತನ್ನ ಕತ್ತಲ್ಲೇ ಇದ್ದ ಚೈನನ್ನು ಬೆರಳುಗಳಿಂದ ತಿರುಗಿಸುತ್ತಾ ಪ್ರದೀಪ್ ಊಹೆಗಳಲ್ಲಿ ಹಾರಾಡುತ್ತಿದ್ದಾಳೆ. ಸ್ವಲ್ಪ ಹೊತ್ತಿಗೆ ಎಚ್ಚೆತ್ತು ಬೆಡ್ ಮೇಲೆ ಕುಳಿತುಕೊಂಡಳು. ನಾನ್ಯಾಕೆ ಈ ರೀತಿ ಆಲೋಚನೆ ಮಾಡುತ್ತಿದ್ದೀನಿ ಸರ್ ಎಂದು ಏನೋ ಹೆಲ್ಪ್ ಮಾಡಿದೆ ಅಷ್ಟೇ, ಇನ್ನೇನಿಲ್ಲ ಅಂತ ಅಂದುಕೊಂಡು ಬೆಡ್ ಮೇಲೆ ಮಲಗಿಕೊಂಡು ಕಣ್ಮುಚ್ಚಿಕೊಂಡಳು. ನಿದ್ದೆ ಹಿಡಿಯದೆ ಆ ಕಡೆ ಈ ಕಡೆ ಒದ್ದಾಡುತ್ತಿದ್ದರೆ ವಿಶ್ವನಾಥ್ ರವರಿಂದ ಕಾಲ್ ಬಂದಿತು. ಕಾಲ್ ಪಿಕ್ ಮಾಡಿ ಹಲೋ ಅಪ್ಪ ಎಂದಳು. ತಂಗಿಯ ಮನೆಗೆ ಬಂದಿದ್ದೆ ಕಣೋ, ಹಬ್ಬ ಇದೆ ಅಲ್ವಾ, ಕರೆದುಕೊಂಡು ಹೋಗುವುದಕ್ಕೆ. ನೀನು ಬರ್ತೀನಿ ಅಂದರೆ ಎಲ್ಲರೂ ಜೊತೆಗೂಡಿ ಹೋಗೋಣ ಎಂದರು ಅಳಿಯಂದಿರು. ಏನಂತೀಯ ಕಣೋ ಎಂದನು ವಿಶ್ವನಾಥ್. ಅಪ್ಪ, ನಮ್ಮ ಬಾಸ್ಗೆ ಆಕ್ಸಿಡೆಂಟ್ ಆಗಿದೆ, ಆಫೀಸಿಗೆ ಬರಲಾಗದ ಪೊಸಿಷನ್ನಲ್ಲಿ ಇದ್ದಾರೆ. ನಾನು ಸಹ ಬಂದ್ಬಿಟ್ರೆ ಆಫೀಸ್ನಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಪ್ಪ, ನಾನು ಹೀಗೆ ಬರಕ್ಕೆ ಆಗಲ್ಲ ಎಂದಳು. ಸರಿಯಮ್ಮ, ನಿನ್ನಿಷ್ಟ. ಬೆಳಿಗ್ಗೆ ಹೋಗುವುದಕ್ಕಿಂತ ಮುಂಚೆ ನಿನ್ನ ಬಳಿ ಬರ್ತೀನಿ, ಬಾಯ್ ಮಾ ಎಂದು ಕಾಲ್ ಕಟ್ ಮಾಡಿದನು ವಿಶ್ವನಾಥ್. ಫೋನಿನ ಕಡೆ ಬೇಸರದಿಂದ ನೋಡಿ, ಸಾರಿ ಅಪ್ಪ, ಬಾಸನ್ನ ನೋಡಿಕೊಳ್ಳುವುದಕ್ಕೆ ಇರ್ತೀನಿ ಅಂದರೆ ನೀವು ಗಾಬರಿ ಪಡ್ತೀರಾ ಅಂತಾನೆ ಆ ರೀತಿ ಹೇಳಿದೆ ಎಂದು ಫೋನ್ ಪಕ್ಕಕ್ಕಿಟ್ಟು ಕಣ್ಮುಚ್ಚಿಕೊಂಡಳು. ಆಲೋಚನೆ ಮಾಡುತ್ತಾ ಎಷ್ಟೊತ್ತಿಗೋ ನಿದ್ದೆಗೆ ಜಾರಿಕೊಂಡಳು. ವಿಶ್ವನಾಥ್ ಜೊತೆ ಎಲ್ಲರೂ ಮಾತುಗಳು ಹೇಳಿಕೊಳ್ಳುತ್ತಾ ಊಟ ಮಾಡಿದರು. ವಿಶ್ವನಾಥ್ ರವರನ್ನು ಗೆಸ್ಟ್ ರೂಮಲ್ಲಿ ಮಲಗಿಸಿ ತನ್ನ ರೂಮಿಗೆ ಬಂದಳು ನಂದಿನಿ. ಗೌತಮ್ ಫೋನಿನಲ್ಲಿ ಏನೋ ನೋಡುತ್ತಿದ್ದರೆ ಅವನ ಪಕ್ಕದಲ್ಲಿ ಮಲಗಿಕೊಂಡು ಏನು ಮಾಡ್ತಿದ್ದೀರಾ ಎಂದಳು. ಪ್ರೀತಿಯ ಜೊತೆ ಲವ್ ಮಾತುಗಳು ಹೇಳುತ್ತಿದ್ದೇನೆ ಎಂದನು ಅವಳನ್ನು ರೇಗಿಸುವುದಕ್ಕೆ. ನಂದಿನಿ ಚುರುಕಾಗಿ ಅವನ ಕಡೆ ನೋಡಿ ಫೋನ್ ಕಿತ್ತುಕೊಳ್ಳಲು ಹೋದರೆ ಅವಳಿಗೆ ಸಿಗದೆ ಮೇಲಕ್ಕೆ ಹಿಡಿದುಕೊಂಡನು. ನಂದಿನಿ ಅವನ ಮೇಲೆ ಕುಳಿತುಕೊಂಡು ಫೋನ್ ಕಿತ್ಕೊಂಡು ನೋಡಿದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.